ಆ್ಯಕ್ಚುಲಿ ಇದನ್ನು ನೆನಪಿಸ್ಕೊಳ್ಳೋದು ನಾವು ಯಾವಾಗ ಅಂತೇಳಿದ್ರೆ, ನಾವು ಹೈಸ್ಕೂಲಲ್ಲಿ ಇರೋ ಟೈಮಲ್ಲಿ, ಅಯ್ಯೋ ಬಾಯಲ್ಲಿ ನೀರು ಬರ್ತಾಯಿತ್ತು ನನಗೆ. ಆ್ಯಕ್ಚುಲಿ ಅಲ್ಲಿ ಬರ್ತಾಯಿದ್ರು ಹೈಸ್ಕೂಲಲ್ಲಿ ಇರೋ ಟೈಮಲ್ಲಿ ಒಂದೊಂದು ರೂಪಾಯಿ ಒಂದೊಂದು ಹಣ್ಣು ಇರ್ತಾಯಿತ್ತು. ಸೊ ಈ ಥರ ಕುಯ್ದ್ಬಿಟ್ಟು ಉಪ್ಪು ಹಾಕಿ ಕೊಡ್ತಾಯಿದ್ರು. ಅದು ಆರೆಂಜ್ಗೂ ಹಾಕ್ತಾಯಿದ್ರು ಮತ್ತು ಮೂಸಂಬಿಗೆ ಹಾಕ್ತಾಯಿದ್ರು. ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾಯಿತ್ತು. ಇದೆಲ್ಲ ಯಾರಿಗೆ ನೆನಪಿದೆ ಒಂದು ಲೈಕ್ ಮಾಡಿ ಈ ವಿಡಿಯೋಗೆ, ಮತ್ತು ಒಂದು ಕಮೆಂಟ್ ಹಾಕಿ. ಅದು ಯಾರಿಗೆಲ್ಲ ನೆನಪಾಯಿತು ಇದು ನೋಡಿ. ರಾಗಿ ದೋಸೆ ಕೊಟ್ಟಿದ್ದಾರೆ ಟಿಫನ್ಗೆ. Hi, hello, good morning. So ಬೆಳಗ್ಗಿನ ವರ್ಕ್ ಕಂಪ್ಲೀಟ್ ಆಗ್ತಾ ಇದೆ. ಆ್ಯಕ್ಚುಲಿ ಕಥಕಳಿ ಮೋಲ್ಡ್ ಇದು. ಇದಕ್ಕೆ ಒಂದಷ್ಟು ಕಣ್ಣು ಮತ್ತು ಇಲ್ಲೆಲ್ಲ ಸ್ವಲ್ಪ ಡಿಸೈನ್ಸ್ ಮಾಡಬೇಕು. ಆ್ಯಕ್ಚುಲಿ ಇದು ಮೋಲ್ಡ್ ತೆಗೆದ್ರೆ ಇದಕ್ಕೆ ಕಣ್ಣು ಅಷ್ಟು ಇದಿರಲ್ಲ, ಶಾರ್ಪಾಗಿ ನೋಡಿ ಡಿಸೈನ್ಸ್ ಎಲ್ಲ ಅರ್ಧ ಬರ್ಧ ಇರೋ ಥರ. ಸೊ ಇದ್ರ ಮೇಲೆ ಲೈನ್ಸ್ಗಳನ್ನ ಬರಿಬೇಕಾಗುತ್ತೆ. ಅದಕ್ಕೆ ಇವಾಗ ಕಣ್ಣು ಬರೆದಿದ್ದೀನಿ. ಇವಾಗ ಇಲ್ಲಿ ಸೈಡಲ್ಲಿ ಲೈನ್ಸ್ಗಳೆಲ್ಲ ಹಾಕ್ತಾಯಿದ್ದೀನಿ. ಸೊ ಇದು ಎಕ್ಸ್ಟ್ರಾ ಇಂಪ್ರೆಷನ್ಸು ನಾವೇ ಕೊಡಬೇಕು, ಇಲ್ಲಾಂದರೆ ಇದು ಮೋಲ್ಡ್ ಕಂಪ್ಲೀಟ್ ಆಗಲ್ಲ. ಆಮೇಲೆ ಪೇಂಟಿಂಗ್ ಮಾಡುವಾಗ ಇಂಪ್ರೆಷನ್ಸು ನೀಟಾಗಿ ಕಾಣಿಸಲ್ಲ. ಸೊ ಆದ್ದರಿಂದ ಇಂಪ್ರೆಷನ್ಸ್ ಎಲ್ಲ ನಾವೇ ಕೊಡಬೇಕು. ಸೊ ಈ ಡಿಸೈನ್ ಕೊಟ್ಟಿದ್ದೀನಿ, ಇವಾಗ ಕಣ್ಣು ಬರ್ದಿದ್ದೀನಿ, ಅದಾದಮೇಲೆ ಇಲ್ಲಿ ಇಂಪ್ರೆಷನ್ಸ್ ಕೊಟ್ಟಿದ್ದೀನಿ ಮತ್ತು ಈ ಲೈನು. ಸೊ ಹಿಂಗೆ ಈ ಥರ ಕಂಪ್ಲೀಟ್ ಮಾಡಬೇಕು ಕಥಕಳಿ ಮೋಲ್ಡ್ನ. ಬಟ್ ಯಾಕೋ ಗೊತ್ತಿಲ್ಲ, ಇದು ತುಂಬ ಒಡೆದೋಗುತ್ತೆ ಫೈರಿಂಗ್ ಹಾಕಿರೋ ಟೈಮಲ್ಲಿ. ಯಾಕೆ ಹೊಡಿತಾ ಇದೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ಕ್ಲೇ ವರ್ಕು ಹಸಿ ಇದ್ದಾಗ ಹಾಕಿದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ, ಬಟ್ ಇದು ಚೆನ್ನಾಗಿ ಡ್ರೈಯೇ ಮಾಡಿಬಿಟ್ಟು ಹಾಕ್ತಿದ್ದೀನಿ. ಅದು ಯಾಕೆ ಹೊಡಿತಾ ಇದೆ ಅಂತ ನನಗೂ ಅರ್ಥ ಆಗಿಲ್ಲ. ಸೊ ಯಾರಿಗಾದರೂ ನನ್ನ ಟೆರಕುಟ್ಟ ಮಾಡೋರು ಏನಾದರೂ ಈ ವಿಡಿಯೋ ನೋಡ್ತಾಯಿದ್ರೆ ಏನಕ್ಕೆ ಹೊಡಿತಾ ಇರ್ಬೋದು, ಇದೊಂದೇ ಮೋಲ್ಡ್ ಹೊಡಿತಾ ಇರೋದು ಆ್ಯಕ್ಚುಲಿ, ಬೇರೆ ಮೋಲ್ಡ್ಸ್ಗಳು ಯಾವುದೂ ಹೊಡಿತಾ ಇಲ್ಲ. ಸೊ ಇದೊಂದು ಮೋಲ್ಡ್ ಯಾಕೆ ಫೈರಿಂಗ್ ಟೈಮಲ್ಲಿ ಹೊಡಿತಾ ಇದೆ ಅಂತ ಕಮೆಂಟ್ಸ್ ಹಾಕಿ. ಸೊ ಒಂದೊಂದು ಒಬ್ಬೊಬ್ಬರು ಅಭಿಪ್ರಾಯಗಳನ್ನ ಕೇಳಿದಾಗ ಓ ಇದಕ್ಕೆ ಹೊಡಿತಾ ಇರ್ಬೋದು ಅಂತ ಸ್ವಲ್ಪ ಕನ್ಕ್ಲೂಷನ್ಗೆ ಬರ್ಬೋದಲ್ವ, ಅದಕ್ಕೋಸ್ಕರ ನೋಡಿ ಈ ಥರ ಇಂಪ್ರೆಷನ್ಸ್ ಕೊಟ್ಟರೆ ಎಷ್ಟು ನೀಟಾಗಿ ಕಾಣಿಸುತ್ತೆ. ಇದೊಳ್ಳೆ ಬೋಡ ಬೋಡ ಕಾಣಿಸ್ತಾ ಇರುತ್ತೆ. ಸೊ ಅದಕ್ಕೆ ಲೈನ್ಸ್ಗಳು ಎಲ್ಲ ಪ್ರತಿಯೊಂದೂ ನಾವೇನು ಮಾಡ್ತೀವಿ, ಕೈಯಿಂದನೇ ಹಿಂಗೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅದ್ರ ಮೇಲೆ. ಸೊ ಅವಾಗ ಇಂಪ್ರೆಷನ್ಸ್ ಒಂದು ಸ್ವಲ್ಪ ನೀಟಾಗಿ ಕಾಣಿಸುತ್ತೆ. ಅದು ಬರೆಯೋಕ್ಕೆ ಹೋದಾಗ ಮಣ್ಣಲ್ವಾ, ಸ್ವಲ್ಪ ಇದಾಗ್ಬಿಡುತ್ತೆ, ಮೇಲೆ ಎದ್ದು ಬಂದಿರೋ ಥರ ಕಾಣಿಸುತ್ತೆ. ಸ್ವಲ್ಪ ನೋಡ್ಕೊಂಡು ಬರಿಬೇಕಾಗುತ್ತೆ ಕೆಲವೊಂದು ಸಾರಿ. ಸೊ ಲೈನ್ಸ್ ಎಲ್ಲ ನೋಡಿ ಇಷ್ಟು ನೀಟಾಗಿ ಮಾಡ್ಕೊಂಡು ಹೋದರೆ ಸರಿ ಹೋಗುತ್ತೆ. ನನ್ನ ಹತ್ರ ಒಂದು ನೋಡಿ ಇದು ಈ ಥರ ಸ್ಟಾರ್ ಥರ ಒಂದು ಡಿಸೈನ್, ಸ್ಟಾರ್ ಅಲ್ಲ ಇದು ಆ್ಯಕ್ಚುಲಿ ಪ್ಲಸ್ ಮಾರ್ಕಲ್ಲ ಐತೆ. ಈ ಡಿಸೈನು ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ ಇಲ್ಲಿರೋ ಡಿಸೈನ್ಗೂ ಅದಕ್ಕೂ ಸ್ವಲ್ಪ ಪರ್ಫೆಕ್ಟ್ ಆಗುತ್ತೆ. ಅದಕ್ಕೆ ಇದೊಂದು ಶೇಪ್ನ ಇಂಪ್ರೆಷನ್ ಕೊಡೋಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಸೊ ಇಷ್ಟು ಮಾಡಿಬಿಟ್ಟು ನಾನಿವಾಗ ಇಲ್ಲೊಂದು ಪಿನ್ ಇಲ್ಲೊಂದು ಪಿನ್ ಹಾಕ್ತೀನಿ. ಸೊ ಇದು ನಾಲ್ಕನೇ ಮೋಲ್ಡ್ ಮಾಡ್ತಾಯಿರೋದು. ಆ್ಯಕ್ಚುಲಿ ಮೂರು ಮಾಡಿಬಿಟ್ಟು ಹೊರಗಡೆ ಇಟ್ಟಿದ್ದೀನಿ ಒಣಗಲಿ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಅರ್ಧ ಬೇಕಿಂಗ್ ಆಗಿರೋದು, ಅರ್ಧ ಇವಾಗ ಮಾಡಿರೋ ಹಸಿ ಮಣ್ಣಿಂದ ಮಾಡಿರೋವಂಥದ್ದು. ಸೊ ಇದನ್ನು ಕೂಡ ಹಿಂಗೆ ಜಾಯಿನ್ ಮಾಡಿ ಮತ್ತೆ ಫೈರಿಂಗ್ ಹಾಕ್ಬೋದು, ನಾವು ಆಲ್ಟ್ರ್ ಮಾಡ್ಬೋದು. ಬಟ್ ಇದರೊಳಗೆ ಏನಾದರೂ ಫೈರಿಂಗ್ ಟೈಮಲ್ಲಿ ಒಡೀತು ಮುರೀತು ಅಂದರೆ ವೇಸ್ಟ್ ಆಗುತ್ತೆ. ಬಟ್ ಇದು ಬೇರೆ ಪಾರ್ಟು, ಇದು ಬೇರೆ ಪಾರ್ಟು. ಸೊ ಅದರಿಂದ ಜಾಯಿನ್ ಮಾಡಿದ್ದೀನಿ. ಮತ್ತು ಫೈರಿಂಗ್ ಹಾಕೋದು ಚೆನ್ನಾಗಿ ಫೈಯರ್ ಇನ್ನೂ ಆಗುತ್ತೆ, ಅದ್ರ ಜೊತೆ ಇದು ಫೈಯರ್ ಆದರೆ ಸೊ ಎರಡು ಒಂದು ಪೆಂಡೆಂಟ್ ಆಗುತ್ತೆ. ಸೊ ಇದು ಅಷ್ಟೇ ಕ್ಲೇ ವರ್ಕಲ್ಲೇ ಒಡೆದೋಗ್ಬಿಡ್ತು. ಫೈರಿಂಗ್ ಹಾಕೋಕ್ಕೆ ಮುಂಚೆನೇ ಒಡೆದೋಯ್ತು ಇದ್ರದ್ದು ಪೇರು. ಅದಕ್ಕೆ ಏನು ಮಾಡಿದೆ, ಮತ್ತೆ ಹಸಿದಕ್ಕೆ ತೊಗೊಂಬಂದು ಜಾಯಿನ್ ಮಾಡಿದ್ದೀನಿ. ಇದು ಕೂಡ ಅಷ್ಟೇ, ಇದು ಅಷ್ಟೇ, ಇದು ಹೊಸ್ದಾಗಿ ಮಾಡಿದ್ದು ನೋಡಿ. ಇದು ಪೆಂಡೆಂಟು ಏನೋ ಒಂಥರ ಸಖತ್ತಾಗಿ ಕಾಣಿಸುತ್ತೆ ಈ ಮೋಲ್ಡು. ಅದಕ್ಕೆ ಇವಾಗ ಈ ಥರ ಬೀಡ್ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕೂಡ ಇದ್ರ ಪೇರ್ ಮೇಲ್ಗಡೆದು ಒಂದು ಪಾರ್ಟ್ಸ್ ಹೊಡೆದೋಗ್ಬಿಡ್ತು. ಫೈಯರ್ ಏನೋ ಚೆನ್ನಾಗಾಗಿದೆ ಇದು. ಇವೆಲ್ಲ ಹಂಗೇನೆ. ಕೆಲವೊಬ್ರು ಕೇಳ್ತಾರೆ, ಫೈರಿಂಗ್ ಆದಮೇಲೆ ಒಂದು ಬೀಡ್ ಏನಾದರೂ ಒಡೆದೋಯ್ತು ಅಂದರೆ ಏನು ಮಾಡಬೇಕು ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಪಿನ್ನೆಲ್ಲ ಕಿತ್ಕೊಂಡು ಆ ಪೆಂಡೆಂಟು ವೇಸ್ಟು, ಮತ್ತು ಹೊಸದು ಮಾಡಬೇಕಾಗುತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಆಲ್ಟ್ರೇಷನ್. ಇದು 2 ಲೇಯರ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಇದೇ ಕೆಲಸ, ಬೆಳಗ್ಗೆ 11 ಗಂಟೆಯಿಂದ ಟೈಮ್ ಆಗಲೇ 10:30, ಇನ್ನೂ ಅಡುಗೆ ಮಾಡಿಲ್ಲ, ಮುದ್ದೆ ಮಾಡ್ಕೋಬೇಕು. ಸೊ ತುಂಬ ಸಣ್ಣ ಸಣ್ಣದೆಲ್ಲ ಮಾಡಿದ್ದೀನಿ ನೋಡಿ. ಇದಕ್ಕೆ ಎರಡೆರಡು ಬೀಡ್ ಇಲ್ಲಿಂದ ಇಲ್ಲಿಗೆ ಜಾಯಿನ್ ಮಾಡಿ, ಇಲ್ಲಿಂದ ಇಲ್ಲಿಗೆ ಜಾಯಿನ್ ಮಾಡಿ, ಮತ್ತು ಇಲ್ಲಿಂದ ಇದಕ್ಕೆ ಜಾಯಿನ್ ಮಾಡಿ. ಸೊ ಎರಡು ಲೈನು ಇದನ್ನು ಮಾಡಿಟ್ಟಿದ್ದೀನಿ, ಇದೆರಡು ಲೈನು ಮತ್ತು ಇದು 2 ಲೈನ್ ಮಾಡಿದ್ದೀನಿ. ಸೊ ಇದಾಗಲೇ ಡ್ರೈ ಆಗಿಬಿಟ್ಟೈತೆ, ಬೆಳಗ್ಗೆಯಿಂದ ಮಾಡಿದ್ನಲ್ವ. ಸೊ ಈ ಬೀಡ್ ಮಾಡಿದ್ದೀನಿ. ಇದು ಸೈಡ್ ಬೀಡು, ಎಲ್ಲದಕ್ಕೂ ಹಿಂಗೆ ಡಬಲ್ ಡಬಲು ಸಣ್ಣದಾಗಿ ಕೊರಿಬೇಕು. ಸೊ ಫಿನಿಶಿಂಗ್ ಕೊಡಬೇಕು ಬೇರೆ. ಫಿನಿಶಿಂಗ್ ಅಂದರೆ ಸೈಡಲ್ಲಿರೋದೆಲ್ಲ ತೆಗೆದು ನೀಟ್ ಮಾಡಿ, ಬ್ಯಾಕ್ ಸೈಡು ನೀಟಾಗಿರಬೇಕು ನೋಡಿ, ಈ ಥರ ಇರಬೇಕು. ಎಲ್ಲದಕ್ಕೂ ಇದೇ ಥರ ಮಾಡಿರೋದು. ಸೊ ಎಲ್ಲದಕ್ಕೂ ಆ ಥರ ಮಾಡಿ ಅದಾದಮೇಲೆ ಹೋಲ್ ಹಾಕಬೇಕು ನೋಡಿ. ಈ ಥರ ಡಬಲ್ ಹೋಲ್ ಹಾಕಬೇಕು. ಡಬಲ್ ಹೋಲ್ ಹಾಕೋದು ಯಾಕೆ ಅಂದರೆ ನೀಟಾಗಿ ಕೂರುತ್ತೆ ಸರ. ಒಂದೇ ಹೋಲ್ ಹಾಕಿದ್ರೆ ಎತ್ತಗೆತ್ತಾಗ ಓಡೋಗ್ಬಿಡುತ್ತೆ ಆಮೇಲೆ. ಅದಕ್ಕೆ ನೀಟಾಗಿ ಹೋಲ್ ಹಾಕಿದ್ರೆ ಎರಡೆರಡು ಕೂರುತ್ತೆ ಸರಿಯಾಗಿ. ಸೊ ಇದು ಒಂದು ಸ್ವಲ್ಪ ಟ್ರಯಲ್ ನೋಡಿದೆ, ಇದು ಸ್ವಲ್ಪ ಟ್ರಯಲ್ ನೋಡಿದೆ. ಇದು ಮಾತ್ರ ಒಂದು ಸರಕಾಗೋಷ್ಟು ಬೀಡ್ ಮಾಡಿದ್ದೀನಿ. ಇದು ಪೂರ್ತಿ ಒಂದೇ ಸರಕಾಗುತ್ತೆ.
ತುಂಬ ಬೀಡಬೇಕಾಗುತ್ತೆ, ಯಾಕಂದರೆ ಸಣ್ಣದಲ್ವ ಇದು, ಕ್ಲೇ ವರ್ಕು ಮೋಲ್ಡ್ ಇರೋದು ಸಣ್ಣದು, ಅದಕ್ಕೋಸ್ಕರ. ಇದು ಅದಕ್ಕಿಂತ ಸಣ್ಣದು ಇವೆಲ್ಲ. ಸೊ ಇಷ್ಟು ರೆಡಿ ಇದೆ. ಮತ್ತು ಇದು ಇನ್ನೊಂದು ಸೆಟ್ ಮಾಡಿದ್ದೀನಿ, ಇದು ಒಂಥರ ಡಿಫ್ರೆಂಟಾಗಿದೆ, ಎಲ್ಲ ಒಣಕೊಬಿಟ್ಟಿದೆ ಆಲ್ರೆಡಿ. ಬೆಳಗ್ಗೆಯಿಂದ ಇದೇ ಕೆಲಸದಲ್ಲಿ ಕೂತಿದ್ನ. ಇದೊಂದು ಚೌಕರ್ ಸೆಟ್ ಬರುತ್ತೆ, ಅದಕ್ಕೆ ಇಷ್ಟು ರೆಡಿ ಮಾಡಿದ್ದೀನಿ. ಸೊ ಇವಾಗ ಇಷ್ಟೇ ಮಾಡೋಕ್ಕಾಗಿದ್ದು. ನೋಡಿದ್ರೆ ಇವನ್ನೆಲ್ಲ ಗುಡ್ಡೆ ಹಾಕೊಂಡು ಕೂತಿದ್ದೀನಿ, ಯಾವ ಕೆಲಸನೂ ಹತ್ತಲಿಲ್ಲ ಅರಿಲಿಲ್ಲ. ಯಪ್ಪ, ಬಟ್ಟೆನೂ ಮಡ್ಚಿಲ್ಲ, ಹಂಗೆ ಐತೆ ಎಲ್ಲನೂ. ಅಲ್ಲಿ ಬೇರೆ ಗುಡ್ಡೆ ಹಾಕಿದ್ದೀನಿ, ಎಲ್ಲ ಹಂಗೆ ಹಂಗೆ ಐತೆ. ಏನು ಕೆಲಸನೂ ಸರಿಯಾಗಿಲ್ಲ ಇವತ್ತು, ಬಟ್ ಇದೇ ಕೆಲಸ ಹಿಡೀತು ಇವತ್ತು. ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಯಿತು, ಸೊಂಟ ನೋವು ಬಂದ್ಬಿಟ್ಟೈತೆ. ಮಧ್ಯದಲ್ಲಿ ಒಂದು ಸರಿನೂ ರೆಸ್ಟ್ ತಗೊಂಡಿಲ್ಲ, ದಿನ ಅದೇ ಕೆಲಸ ಅಲ್ವ, ರೆಸ್ಟ್ ಎಲ್ಲಿಂದ ಬರುತ್ತೆ. ಸೊ ಇವಾಗ ಮುದ್ದೆ ಮಾಡಿ ತಿಂದು ಸಾಂಬಾರು ಕೊಟ್ಟಿದ್ದಾರೆ. ಇವಾಗ ಮುದ್ದೆ ಮಾಡಿ ತಿಂದಾದಮೇಲೆ ಇವನ್ನೆಲ್ಲ ಎತ್ತಿಡ್ಬೇಕಿನ್ನು. ಬಟ್ಟೆ ಮಡ್ಚೋಣ ಮಡ್ಚೋಣ ಅಂದ್ಕೊಂಡು 2-3 ಸರಿ ಒಗ್ದಿದ್ದ ಬಟ್ಟೆನೆಲ್ಲ ಹಂಗೇ ಇಟ್ಕೊಂಡಿದ್ದೀನಿ ಸುಮ್ಮನೆ. ಮಣ್ಣಲ್ಲಿ ಕೆಲಸ ಮಾಡೋದ್ರಿಂದ ಹೀಟು ಜಾಸ್ತಿ ಬಾಡಿಗೆ. ಸೊ ನೋಡಿ, ಕಣ್ಣೆಲ್ಲ ರೆಡ್ಡು ಆಗಿದೆ. ಏನಂದರೆ ಮಣ್ಣು ಯಾವಾಗಲೂ ಮುಟ್ಟೋದ್ರಿಂದ ಅದರಲ್ಲಿ ಹೀಟು ಜನ್ರೇಟ್ ಜಾಸ್ತಿ ಆಗುತ್ತೆ, ಬಾಡಿಗೆ ಅದು ತುಂಬ ಹೀಟಾಗುತ್ತೆ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಫೇವ್ರೆಟ್ ಸಾಂಬಾರು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಬದನೆಕಾಯಿ ಇದನ್ನೆಲ್ಲ ಟೊಮೊಟೊ ಎಲ್ಲ ಬೇಯಿಸ್ಕೊಂಡು ಕಿವುಚಿರೋದು, ಮತ್ತು ಹಸಿ ಕಾಳನ್ನ ಬೇಯಿಸಿದ್ದಾರೆ. ಅದಕ್ಕೆ ಈ ಸಾಂಬಾರು ಸಖತ್ತಾಗಿರುತ್ತೆ ಟೇಸ್ಟು. ಇದೆಲ್ಲ ಹೊಸ್ದಾಗಿ ಮಾಡಿರೋ ಸರಗಳು. ಸೊ ಟೆರಕೋಟ ಕ್ಲಾಸಿಗೆ ಜಾಯ್ನ್ ಆಗೋರಿದ್ದರೆ 10ನೇ ಬ್ಯಾಚು ಸ್ಟಾರ್ಟ್ ಆಗ್ತಿದೆ. ಸೊ ಆಲ್ರೆಡಿ ಒಬ್ಬರು ಇದ್ದಾರೆ 10ನೇ ಬ್ಯಾಚಲ್ಲಿ. ಸೊ ಜಾಯ್ನ್ ಆಗೋರು ಯಾರಾದರೂ ಕೇಳಬೇಕು ಅಂದ್ಕೊಂಡ್ರೆ ನನಗೆ ಕಮೆಂಟ್ ಮಾಡ್ಬೋದು, ನಾನು ವಾಟ್ಸಪ್ ಲಿಂಕ್ ಕೊಡ್ತೀನಿ. ಡೈರೆಕ್ಟಾಗಿ ಬಂದು ನಾನು ಮಾತಾಡಿಸಿ ಕ್ಲಾಸ್ದು ಇನ್ಫಾರ್ಮೇಷನ್ ಎಲ್ಲ ತಗೊಂಡು ನೀವು ಜಾಯ್ನ್ ಆಗ್ಬೋದು.